ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ಭಾರತದ ಲೆಜೆಂಡ್ ಆಟಗಾರ ಘೋಷಿಸಿದರು ಟೀಮ್ ಇಂಡಿಯಾ ಹೊಸ T20 world cup ತಂಡದಿಂದ ರೋಹಿತ್, ಕೊಹ್ಲಿ ಹೊರಗೆ. ಆದರೆ ಆ ಒಂದು ಲೆಜೆಂಡ್ ಆಟಗಾರ ಯಾರು? ಆದರೆ ನಮ್ಮ team India playing 11 world ಕಪ್ಗೆ ಇವರ ಪ್ರಕಾರ ಯಾವ ಥರ ಇದೆ ಅಂತ ನಾನು ಪ್ರತಿಯೊಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತಾ ಬರ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಿಮ್ಮ ಪ್ರಕಾರ team India T20 world cup ತಂಡ ಯಾವ ಥರ ಇರಬೇಕಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿಕೊಡ. ಜೂನ್ 1ರಿಂದ ಈ ಬಾರಿ T20 ವಿಶ್ವಕಪ್ ಸ್ಟಾರ್ಟ್ ಆಗ್ತಿದೆ. ಈ ಒಂದು ವರ್ಲ್ಡ್ ಕಪ್ ಈಗ ವೆಸ್ಟ್ ಇಂಡೀಸ್ ಮತ್ತು USAನಲ್ಲಿ ನಡೀತಾ ಇದೆ. ಈ ಒಂದು ವರ್ಲ್ಡ್ ಕಪ್ ಏನಪ್ಪ ಅಂದರೆ ನಮ್ಮ ಟೀಮ್ ಇಂಡಿಯಾ ಕೂಡ ಈಗ ಮಾಜಿ ಲೆಜೆಂಡ್ ಆಟಗಾರ, ಅಂದರೆ ಇವರಂತಾರೆ ಬೆಂಕಿ ಆಟಗಾರ ಯಾರಪ್ಪ ಅಂತಂದರೆ Mohammada Kaip ಅವರು ತಮ್ಮದೇ ಆದ ಟೀಮ್ ಇಂಡಿಯಾ ಸ್ಕ್ವಾಡನ್ನು ವರ್ಲ್ಡ್ ಕಪ್ಗೆ ಅನೌನ್ಸ್ ಮಾಡಿದ್ದಾರೆ. ಅವರು ಯಾವ ಥರ ಇದೆ ಇವರ ಪ್ರಕಾರ ಟೀಮ್ ಇಂಡಿಯಾ ವರ್ಲ್ಡ್ ಕಪ್ ತಂಡ ಅಂತ ನೋಡೋದಾದರೆ ನೋಡ್ಬೋದು. ಮೊದಲಿಗೆ ಯಶಸ್ವಿ ಜೈಸ್ವಾಲ್, ಕ್ಯಾಪ್ಟನ್ ಆಗಿ Rohit sharma ಇದ್ದರೆ, ಮೂರನೇ ಕ್ರಮಾಂಕದಲ್ಲಿ Virat Kohli, ಸೂರ್ಯಕುಮಾರ್ ಯಾದವ್, ಹಾರ್ದಿಕ್ ಪಾಂಡ್ಯ, ರಿಷಬ್ ಪಂತ್, ಅಕ್ಷರ್ ಪಟೇಲ್, ರವೀಂದ್ರ ಜಡೇಜಾ, ಕುಲ್ದೀಪ್ ಯಾದವ್, ಜಸ್ಪ್ರೀತ್ ಬುಮ್ರಾ, ಅರ್ಷದೀಪ್ ಸಿಂಗ್, ಯುಜಿ ಚಹಲ್, ಶಿವಮ್ ದುಬೆ, Riyan parag, Mohammada Shiraj ಅವರಿಗೆ ಸ್ಥಾನ ಕೊಟ್ಟಿದ್ದಾರೆ. ಇದು ಏನಪ್ಪ ಅಂದರೆ ಲೆಜೆಂಡ್ ಆಟಗಾರ Mohammada Kaip ಅವರ ಒಂದು ಇಂಡಿಯಾ ಸ್ಕ್ವಾಡ್ ಆಗಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನೀವು ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗಿಲ್ಲ ಅಂದರೆ ಈ ಕೂಡಲೇ ಜಾಯಿನ್ ಆಗಿ. ಲಿಂಕ್ ಇನ್ ಬಯೋ ಅಂತ ಹೇಳ್ಬೋದು. Thank you.